ಯಾಕೋ ಫೋನ್ ಮಾಡಿ ಮಾಡಿ ಇಟ್ಟೆ, ಇವ್ರ ಫೋನ ಎತ್ತತ್ತಿಲ್ಲ. ನನಗಂತೂ ಇವ್ರದ ನೆನಪು, ಕುಂತ್ರು ನಿಂತ್ರು ಇವ್ರದೇ ನೆನಪು. ಏನು ಮಾಡಕತ್ತಿ ಅತ್ತಿ? ಏನಿಲ್ಲ, ಇವ್ರಿಗೆ ಫೋನ್ ಹಚ್ಚಕತ್ತೀನಿ. ಅವ ಕೆಲ್ಸದ ಮೇಲೆ ಇರ್ತಾನ, ಅವ್ನು ಒಳ್ಳೆ ಫೋನ್ ಹಚ್ಚಿ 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 ಕಾಡೋದೇನು ನಿನಗೆ ಭಾಳ ಇದಾಗೈತನ? ಹಾಂ, ಹೇಳಿ ಹೋಗಿಲ್ಲ ನಾವು ಕೆಲ್ಸದ ಮೇಲೆ ಬೇರೆ ಊರಿಗೆ ಹೋಗಿದ್ದೇನ, ಸ್ವಲ್ಪ ದಿನ ಬರೋದು ಇದಾಕೈತಂತೆ. ಅವಂಗೆ ಯಾಕೆ ಫೋನ್ ಹಚ್ತೀನಿ ನೀನು ಒಳ್ಳೊಳ್ಳೆ? ಏನೋ ಕೆಲಸ ಮಾಡ್ಬೇಕು, ನಿನ್ನ ಜೊತೆ ಮಾತಾಡ್ಕೊಂಡು ಕುಂದ್ರಬೇಕು? ರೊಕ್ಕ ನೋಡ್ರೆ ಹಂಗೆ ಸುರಿ ಮಳೆ ಆಗ್ಬೇಕು ನಿನಗೆ. ಹಾಂ, ಇಲ್ಲಿ ಕೆಲಸ ಮಾಡಕ್ಕೆ ಅವ್ನು ಬಿಡುದಿರ್ಸ್ಬೇಕು. ಆ ಹೊತ್ತು ಮುನಿಗೆ ಅದು ಟೈಮ್ ಆತಂದ್ರೆ ತಾನ ನೋಡಿ ಹಸ್ತಾನ. ಒಂದು ಸವನ ಹಸ್ಕೊಂಡು ನಿಂತು ನಿಂತು ಬಿಟ್ರೆ ದಗದ ನಿಮ್ಮಪ್ಪನ್ ಮಾಡ್ತಾನ ಇಲ್ಲಿ. ಅತ್ತಿ, ಯಾಕಂಗೆ ಮಾತಾಡ್ತೀರಿ? ನಮ್ಮಪ್ಪ ಈ ಭೂಮಿ ಮೇಲೆ ಇಲ್ಲ, ಅವ್ರ ವಿಷಯ ಯಾಕೆ ಎತ್ತೀರಾ? ಅಲ್ಲ, ಅವ್ರ ವಿಷಯ ಮಾತಾಡೋದು ನನಗಿಷ್ಟ ಆಗಲ್ಲ. ಅವ್ರು ಯಾವತ್ತಿದ್ರು ನನ್ನ ದೇವ್ರಿದ್ದಂಗೆ, ಅವ್ರದ್ದು ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡಿ ಅತ್ತಿ. ಏನು ದೊಡ್ಡ ಸೀಮಿಗಿಲ್ಲದ ಅಪ್ಪ, ಹಾಂ, ಏನಾಗಿತ್ತು ಸತ್ತು ಹೋದ ಹೋದ, ಅದನ್ನು ಬಿಟ್ರೆ ಈಗ ಮಾತಾಡಬೇಡ ಕಾತಾಡಬೇಡ ಅನ್ನಕ ಅದೆಲ್ಲ ಇರಲಿ. ನನ್ನ ಮಗಳಿಗೆ ಯಾವ ಹಾಸ್ಟೆಲ್ದಾಗ ಅದಾಳ ಹೇಳು, ಮಾತಾಡಿ ನಾಳೆ ಹೋಗಿ ನನ್ನ ಮಗಳನ್ನ ನಾನು ನೋಡ್ಕೊಂಬರ್ತೇನೆ. ಅದು ಅತಿ, ಅದು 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 ಅಲ್ಲ, ನಾ ಈ ಕಡೆ ಕೇಳಕತ್ತೇನಿ, ಆ ಕಡೆ ಹೊಳ್ಳಿ ಅದು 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 ಅಂತ ರಾಗ ಹೇಳಕತ್ತಿಯಲ್ಲ. ನಾ ಏನು ಕೇಳಕತ್ತೀನಿ, ನನ್ನ ಮಗಳು ಯಾವ ಹಾಸ್ಟೆಲ್ದಾಗ ಅದಾಳು ಹೇಳು, ನಾ ಹೋಗಿ ಬರ್ತೀನಿ. ನಂಗೆ ಗೊತ್ತಿಲ್ಲ ಅತ್ತಿ, ಇವರ ಅಲ್ಲ ಕರ್ಕೊಂಡು ಹೋಗಿ ಹಾಸ್ಟೆಲ್ದಾಗ ಇಟ್ಟು ಬಂದಿದ್ದು, ಹಾಗಾಗಿ ನನಗೆ ಗೊತ್ತಿಲ್ಲ. ಆಕಿ ಯಾವಾಗಾರ ಫೋನ್ ಹಚ್ಚಿದಾಗ ಸಾಲಿ ಕಾಲೇಜ್ಗೆ ಹೋಗೇನಿ ಅದಕ್ಕೆ ಇದಕ್ಕೆ ಅಂತಿರ್ತಾಳಲ್ಲ, ಟ್ಯೂಷನ್ಗೆ ಹೋಗೇನಿ ಅಂತ, ನಾನು ಅದಕ್ಕೆ ಏನು ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಗೊತ್ತಿಲ್ಲ ಅಂದ್ರೆ ಹೆಂಗೆ? ನನ್ನ ಮಗಳ ನಾ ಫೋನ್ ಹಚ್ಚಿರ ಫೋನ ಎತ್ತವಳ, ಏನ ಕಾಲೇಜ್ದಾಗ ಇರ್ತಾಳೆ ಏನು ಬ್ಯುಸಿ ಅದಾಳ ಯಾರಿಗೆ ಗೊತ್ತ. ನೋಡು ನಡಿ, ನಿನ್ನ ಕರ್ಕೊಂಡು ಹೋಗ್ತೇನಿ ನಡಿ, ನಾಳೆ ಹೋಗಿ ನನ್ನ ಮಗಳು ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋನು. ಅತ್ತಿ ಅಲ್ಲ ಅಲ್ಲ ಅತ್ತಿ ಅಂತಿಲ್ಲ ಯಾಕ? ಆಕೆ ಕಲಿಯಾಕ ಹೋಗ್ಯಾಳ, ಇನ್ನೊಂದು ನಾಲ್ಕು ತಿಂಗಳು ತಾನೇ ಕಲಿತು ಬರ್ತಾಳ. ಇವರೇ ಹೇಳಿಲ್ಲ ನಿಮ್ಗೆ ಆಕೆಗೆ ಒಳ್ಳೆ ತೊಂದರೆ ಕೊಡಬೇಡ್ರಿ, ಏನು ಫೋನ್ ಹಚ್ಚಕ್ಕೆ ಹೋಗ್ಬಿಡ್ರಿ ಅಂತ. ಹೌದು ಹೌದು, ನನ್ನ ಮಗಳು ನೋಡಕ ನಿನ್ನ ಪರ್ಮಿಷನ್ ನಿನ್ನ ಗಂಡನ ಪರ್ಮಿಷನ್ ತಗೋಬೇಕು ನಾ. ಅತ್ತಿ ಅದು ನಾನ ಬೇಕಾರ ಹೋಗಿ ನೋಡಿಕೊಂಡು ಅಲ್ಲೇ ಅವ್ವನೂರಿಗೆ ಎರಡು ದಿನ ಹೋಗಿ ಬರ್ಬೇಕನ್ನಾಕತ್ತೀನಿ. ಈಗೇನು ಹೋಗೋ ಗರ್ಜ ಇಲ್ಲ. ಹಾಂ ಹಂಗಲ್ಲತ್ತಿ, ಈಗ ಹುಣ್ಣಿಮೆ ಹತ್ತತ್ರ ಬಂತು, ಚೂನೆ ಬಂತು. ಗಂಡನ ಮೋತಿ ನೋಡಬಾರ್ದು, ಚೂನೆಕ ಗಂಡನ ಮನ್ಯಾಗ ಇರಬಾರ್ದು, ತವ್ರ ಮನ್ಯಾಗ ಇರಬೇಕು ಅಂತಾರ. ಅದಕ್ಕೆ ಹಿಂದೇಳು ದಿನ ಮುಂದೇಳು ದಿನ ಮಾಡ್ಕೊಂಡು ಬರ್ತೀನತ್ತಿ. ಯವ್ವ ತಂಗಿ, ನಿನ್ನ ಗಂಡ ಈಗ ಇಲ್ಲಿಲ್ಲ ಏನ, ಇನ್ನ ಅತ್ತಿ ಮಾವನ ಮೋತಿ ನೋಡ್ಬಾರ್ದು ಅಂತೀರ, ಹ್ಞೂ ಆತ್ ನಡಿ ಅಂತ ಕಳಿಸ್ತಿದ್ದು. ಈಗ ಗಂಡ ಇಲ್ಲಿಲ್ಲ ಅಂದಮೇಲೆ ಗಂಡನ ಮೋತಿ ನೀ ಹೆಂಗೆ ನೋಡ್ತಿ? ಹಾಂ ಹೇಳಿರಾತ ಅವಂಗ ಹಿಂದೇಳು ದಿನ ಮುಂದೇಳು ದಿನ ಆದ್ಮೇಲೆ ಬಾಪ ನಿನ್ನ ಹೆಂಡ್ತಿ ಇಲ್ಲೇ ಅದಾಳತಿ, ನಿಮ್ಮ ಮನೆಗೆ ಎದಕ್ಕೆ ಹೋಗು ಹರಕಾತು ಬಿದ್ದಿಲ್ಲ, ಮನ್ಯಾಗ ಇಷ್ಟೆಲ್ಲ ಕೆಲಸಗಳು ಬಿದ್ದಾವ, ನನಗಂತೂ ಮಾಡೋಕೆ ಆಗುದಿಲ್ಲ. ನಾನು ನನ್ನ ಮಗಳು ನೋಡ್ಕೊಂಡು ಒಂದು ಎರಡು ದಿನ ನಮ್ಮ ಊರಿಗೆ ಹೋಗಿ ಬರ್ತೇನೆ. ಆತ್ ಬಿಡ್ರಿ. ಹ್ಞೂ ನಾ ಬಂದದ ಕೆಲಸನ ಮರ್ತು ನೋಡು. ಹಿತ್ಲಾಗ ಬಾಂಡೆ ಬಿದ್ದಾವ, ಬಾಂಡೆ ತಿಕ್ಕಿ ಕ್ವಾನಿ ಎಲ್ಲ ಹಸ್ರು ಮಾಡಿ, ಅಡ್ಗಿದು ಉಂಡದು ಪಂಡದು ಎಲ್ಲ ತೆಗೆದಿಟ್ಟು ಕ್ವಾನಿ ಹಸ್ರು ಮಾಡಿ, ಹಾಂ ನಾಳಿದು ಅಕ್ಕಿ ಬ್ಯಾಳಿ ಎಲ್ಲ ಸ್ವಚ್ಛ ಮಾಡಿ ಕುಕ್ಕರ್ಗೆ ಹಾಕಿಡು. ಹಾಂ ಅಕ್ಕಿ ಬ್ಯಾಳಿ ಕುದಿಯಾಕಿಟ್ಟೆ ಅಂದ್ರೆ ನಾಳೆ ಬಡ ಬಡ ಪಲ್ಯ ಕೆಚ್ಕೊಂಡು ಹ್ಞೂ ಬೆಳ್ಳುಳ್ಳಿ ಸುಲ್ಕೊಂಡು ಸಾರು ಒಗ್ಗರಣೆ ಕೊಟ್ಟು ಪಲ್ಯ ಮಾಡಿಬಿಟ್ಟು ಮುಗೀತು. ಪಟ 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 ರೊಟ್ಟಿ ಬಡ್ದು ಬಿಟ್ರೆ ಬಡ ಬಡ ಕೆಲಸಕ್ಕ ಬಡ ಬಡ ಕೆಲಸ ಮಾಡ್ಕೊಂಡು ಕುಂದ್ರದಲ್ಲ. ಜಿನಿಮಿನಿ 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 ಸಂಚಾನ ಒಯ್ತಿ ಅದನ್ನು. ಆಯ್ತು ರೀತಿ ಆಯ್ತು ರೀ ಗೀತ್ರಿ ಅನ್ನ ಇಲ್ಲ ಇಲ್ಲ, ಬಡ್ ಬಡ್ ಕೆಲಸಗಳಾಗ್ಬೇಕು. ಹ್ಞೂ ಅಲ್ಲ, ನನಗೆ ಇವ್ರು ನೋಡ್ಬೇಕು ಅನ್ಸಾಕತ್ತೈತಿ. ನಮ್ಮ ಅತ್ತಿ ನೋಡ್ರ ನನ್ನನ್ನು ಮಾತಾಡೋ ಕೊಡಲ್ಲ, ಕುಂತು ಕೊಡಲ್ಲ, ನಿಂತು ಕೊಡೋದಿಲ್ಲ. ಅಲ್ಲ, ಯಾಕೋ ನನ್ನ ಹೊಟ್ಟೆಲಿ ಒಂಥರ ತಳಮಳ. ಎಲ್ಲಿ ಇವ್ರಿಗೆ ಯಾರಾದರೂ ಗಂಟು ಬಿದ್ದಾರ? ನನಗೆ ಒಂದೀಟು ಫೋನ್ ಹಚ್ಚಿಲ್ಲ ಅಂದಮೇಲೆ ಅಲ್ಲಿ ಯಾವ್ದಾರ ಹುಡುಗಿ ಗಿಡ್ಗಿ ಕಣ್ಗೇನು ಹಾಕ್ಬಿಟ್ಲ ನನ್ನ ಗಂಡನ ಮೇಲೆ? ಅಲ್ಲ, ನನಗಾದ್ರೆ ನನ್ನ ಗಂಡ ಅಂದ್ರೆ ಪಂಚಪ್ರಾಣ. ಹ್ಞೂ ಅವ್ರಿಗೂ ನಾನಂದ್ರೆ ಇಷ್ಟ, ಆದ್ರೆ ನನಗೆ ಯಾಕೋ ಭಯ ಆಗತೈತಿ.
ಅಲ್ಲ ಛಾಯಾ ಅವರೇ, ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ?
ಇಲ್ಲಿ ನಮ್ಮ ಹೊಲ ಗದ್ದೆ ಎಲ್ಲ ಇದೆ, ಅದಕ್ಕೆ ನಿಮ್ಗೆ ತೋರಿಸ್ಕೊಂಡು ನೋಡ್ಕೊಂಡು ಬರೋಣ ಅಂತ. ಅದಕ್ಕೆ ಅವಾಗ ಹೇಳಿ ನಾನು ನಿಮ್ಮನ್ನು ಕರ್ಕೊಂಬಂದದ್ದು. ಅದು ಬಿಡಿ, ಈ ಡ್ರೆಸ್ಸಲ್ಲಿ ನಾನು ಹೆಂಗೆ ಕಾಣಕತ್ತೀನಿ? ನಿಮಗೋಸ್ಕರ ನಿಮಗೋಸ್ಕರ ನಾನು ಈ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದೀನಿ. ನನ್ನ ಡ್ರೆಸ್ ಸ್ಟೈಲನ್ನು ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನಿಸ್ತಾ ಇದ್ದೀನಿ ನಾನು?
ಅಲ್ಲ, ರೋಗಿ ಬಯಸಿದ್ದೂ ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದನ್ನು ಹಾಲು ಅನ್ನ ಅನ್ನೋಂಗಾಗಿದೆ. ಅದೇನೋ ಅಂತಾರಲ್ಲ, ಬಾಯಲ್ಲಿ ಎರಡು ಲಡ್ಡು ಬಂದು ಬಿತ್ತಪ್ಪ ಅಂತ, ಹಂಗಾಯ್ತು. ನಾನು ಇವಳನ್ನ ಹಾಂ ಇವಳು ನನ್ನ ಮೆಚ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ. ಆದರೆ ನಾನು ಯಾವತ್ತೂ ನನ್ನ ಹೆಂಡ್ತಿಗೆ ಮೋಸ ಮಾಡೋಂಗಿಲ್ಲ. ಆದರೆ ಇವಳನ್ನ ಇಟ್ಕೊಂಡು ನಾನು ಆಟ ಆಡಲೇಬೇಕಲ್ಲ, ಇಲ್ಲಾಂದ್ರೆ ನನ್ನ ಕೆಲಸ ಆಗಂಗಿಲ್ಲ. ಹ್ಞೂ ನನ್ನ ತಂಗಿಗೆ ಮೋಸ ಮಾಡ್ತಾನೆ ಇವ್ರ ತಮ್ಮ, ಇವ್ರನ್ನ ನನಗೆ, ಮತ್ತು ನಾನು ಇವ್ರಿಗೆ ಮೋಸ ಮಾಡೋದು ಬೇಡನ? ಹೆಂಗಾದ್ರೂ ಮಾಡಿ ನನ್ನ ಕೆಲಸನ ಸಾಧಿಸ್ಕೋಬೇಕು. ಹ್ಞೂ ಇಲ್ಲಾಂದ್ರೆ ನನ್ನ ತಂಗಿ ಜೀವನ ಹಾಳಾಕೈತಿ. ಅವನ ತಂಗಿ ಮೇಲೆ ನಾ ಈ ಥರ ಸುಳ್ಳು ಅಪವಾದ ಇಟ್ನಿ ಅಂದ್ರೆ ನಾಳೆ ಅವನಿಗೂ ಬುದ್ಧಿ ಬರ್ತೈತಿ, ಇನ್ನೊಬ್ರು ಹೆಣ್ಮಕ್ಳನ್ನ ಇದನ್ನು ಮಾಡಬಾರ್ದು ಅನ್ನೋದು. ಹ್ಞೂ ನಾನು ಮಾಡೋದು ತಪ್ಪು ಕೆಲಸನ, ಆದ್ರೆ ಏನು ಮಾಡಲಿ, ನಾನೇನು ಅವಳಿಗೇನು ಮೋಸ ಮಾಡತ್ತಿಲ್ಲಲ್ಲ. ಪ್ರೀತಿ ಮಾಡ್ದಂಗೆ ನಾಟಕ ಮಾಡಿ ಕೈ ಬಿಟ್ಬಿಡ್ತೀನಿ. ಹ್ಞೂ ಅಲ್ಲ, ನಾನು ಮತ್ತೆ ಮುಂದೆ ಕೆಲಸ ಇರ್ತಿತ್ತು, ನಾನು ಯಾವ್ದು ಯಾವ್ದಾದ್ರು ಬಾಡ್ಗಿಗಾರು ಹೋಗ್ತಿದ್ನಿ, ನಾನು ಇಲ್ಲಿ ಯಾಕೆ ಕರ್ಕೊಂಬಂದ್ರಿ?
ಅಯ್ಯೋ, ನೀವು ನನ್ನ ರೀಗಿ ಅನ್ಬೇಡಿ, ನನ್ನನ್ನು ಛಾಯಾ ಅನ್ನಿ ಸಾಕು. ಅಲ್ಲ, ನನ್ನ ಪ್ರೀತಿಯಿಂದ ನೀವು ಛಾಯಾ ಅಂತ ಕರೀರಿ.
ನೋಡಿ, ನೀವು ಯಾಕೋ ಬಹಳ ವಿಪರೀತ ಮಾತಾಡ್ತಾ ಇದ್ದೀರ. ನಾನು ನಿಮ್ಮ ಮನೆ ಕಾರ್ ಡ್ರೈವರು, ನಾನು ನಿಮ್ಮನ್ನ ಛಾಯಾ ಅಂತ ಕರಿಬೇಕಾ?
ಅಯ್ಯೋ, ನೀವು ಪ್ರೀತಿಯಿಂದ ಛಾಯಾ ಅಂತ ಕರೆದ್ರೆ ಸಾಕು. ಅದು ಬಿಟ್ಟು ನೀವು ಅವರೇ ಇವರೇ ಹೋಗಿ ಬನ್ನಿ ಅಂತ ಕರಿಬೇಡಿ. ನಾನು ನೀವು ಫ್ರೆಂಡ್ಸ್ ಅಂತ ತಿಳ್ಕೊಳ್ಳಿ.
ಅಯ್ಯೋ, ಅದೆಂಗಾಕತಿ? ನಾನು ನಿಮ್ಮನ್ನ ಹೋಗು ಬಾ ಅಂತ ಕರೆದ್ರೆ ನಿಮ್ಮ ಮನೇಲಿ ಬೈಯೋದಿಲ್ವಾ? ಯಾವ ಥರ ಮಾತಾಡ್ತೀರಾ ನೀವು? ಇಲ್ಲ, ನಾನು ನಿಮ್ಮನ್ನ ಹೋಗಿ ಬನ್ನಿ ಅಂತಲೇ ಕರಿತೀನಿ.
ಅಯ್ಯೋ, ನಿಂತ್ಕೊಳ್ಳಿ.
ಅಲ್ಲ, ನಂಗೆ ಚಲೋದು ಒಂದು ಬಾಡ್ಗೆ ಮನೆ ಹುಡ್ಕಂತ ಹೇಳಿದ್ದೆ ನಾನು, ಹುಡ್ಕಿದ್ರ ನೀವು?
ಅದಕ್ಕೆ ಸರ್ ಇವತ್ತು ನಾನು ಇಲ್ಲಿ ಕರ್ಕೊಂಬಂದಿದ್ದು ನಿಮ್ಮನ್ನ. ಇದು ಹಳ್ಳಿ ಅಂದಮೇಲೆ ಇಂಥ ಹಂಚಿನ ಮನೆನೇ ಸಿಗ್ತಾವೆ ನಿಮ್ಗೆ. ನಿಮ್ಗೆ ಅವು ಸಿಲಾಪಿನ ಮನೆ ಸಿಗೋದಿಲ್ಲ ರೀ. ಮತ್ತು ಇವು ಹಂಚಿನ ಮನೆನೇ ಇರ್ತಾವೆ ಮತ್ತು ಮಸ್ತ್ ಇರ್ತಾವೆ. ಈ ಮನೆ ತಕ್ಕ ಮಟ್ಟಿಗೆ ಚಲೋ ಐತಿ. ಅದಕ್ಕೆ ನಾನು ನಿಮಗೆ ಈ ಮನೆ ಕರ್ಕೊಂಬಂದಿದ್ದೆ. ಈ ಮನೆ ನೋಡಾಕೂ ಸುಂದರವಾಗೈತಿ, ಚಲೋನೂ ಐತ್ರಿ.
ಮತ್ತು ಈ ಮನೆ ಒಳಗೆ ಏನಾಕೈತಿ, ನೀವು ಸುತ್ತಮುತ್ತ ಹೊಲ, ವಾತಾವರಣ, ಗಾಳಿ, ತಂಪು ಹವಾ, ಯಾರ್ದು ಕಿರಿಕಿರಿ ಇಲ್ಲ, ಏನಿಲ್ಲ ರೀ ನಿಮಗೆ. ಮತ್ತು ಹುಡುಗರ್ದು ಓದಿಸಿ ಬಂದ್ಮೇಲೆ ನೀವು ಮನ್ಯಾಗ ಅಭ್ಯಾಸ ಮಾಡ್ಕೊಳಕ್ಕೆ ಇಲ್ಲ ಹುಡುಗರ್ದು ಟ್ಯೂಷನ್ ಇಡಕ್ಕೆ ಈ ಮನೆ ಭಾಳ ವಾತಾವರಣ ಚಲೋ ಐತಿ. ಇದಕ್ಕೆ ಮುಂದೆ ಇರ್ತಾರೆ ರೀ ಒಬ್ರು ಹೆಣ್ಮಗಳು, ಅವರು ಅವ್ರದ್ದು ಸ್ವಂತ ಮನೆ. ಇದನ್ನು ಹಿಂದೆ ಅವರು ಕಷ್ಟಕ್ಕೆ ಬಂದು ಮಾರಿದಾರೆ ರೀ. ಅಂದ್ರೆ ಅವ್ರ ಗಂಡ ತೀರ್ಕೊಂಡ ಪಾಪ.
ಹೀಗಾಗಿ ತೀರ್ಕೊಂಡಾದ್ಮೇಲೆ ಅವರು ಇದನ್ನು ಮಾರಿದಾರ. ಇದನ್ನು ನಾನು ತೊಗೊಂಡು ಮತ್ತು ಯಾರೂ ತೊಗೊಳಲ್ಲ ಒಂದೇ ಮನ್ಯಾಗ ಅಂತಂದ್ರೆ, ಮುಂದಿನ ಮನ್ಯಾಗ ಅವ್ರು ಇರ್ತಾರೆ, ಹಿಂದಿನ ಮನ್ಯಾಗ ನಾನು ಬಾಡಿಗೆ ಕೊಡಕ್ಕೆ ಮಾಡಿದ್ದೇನೆ ಗೋಡೆ ಕಟ್ಕೊಂಡು. ಅವ್ರಿಗೆ ನಮಗೆ ಏನು ಇದಿಲ್ಲ, ಹಿತ್ಲು ಬಾಲ ಮುಚ್ಚು ಬಾಲ ಏನಿಲ್ಲ. ಅವ್ರು ಆ ಕಡೆ ಇರ್ತಾರೆ, ನಾವು ಈ ಕಡೆ ಇರ್ತೇವೆ. ಇದು ಈ ಕಡೆ ರೋಡು, ಅದು ಆ ಕಡೆ ಒಂದು ರೋಡ್ ಐತಿ. ಅದಕ್ಕೆ ಮನೆ ಮಾತ್ರ ಮಸ್ತ್ ಐತಿ. ಅವರು ಹೆಣ್ಮಗಳು ಪಾಪ ಗಂಡ ತೀರ್ಕೊಳ್ಳೋಣ ಅಂದ್ರೆ ಒಂದು ಮಗಳಿತ್ತು. ಮತ್ತಿನ್ನು ಕಷ್ಟಕ್ಕೆ ಮಗಳ ಮದ್ವೆಗೆ ಅದಕ್ಕೆ ಇದಕ್ಕೆ ಅಂಥೇಳಿ ಈ ಮನೆ ಹಿಂದಿಂದು ಮಾರಿರು. ಇಲ್ಲಿ ಒಬ್ಬರೇ ಒಂದೇ ಮನ್ಯಾಗ ಒಬ್ಬರೇ ಯಾರು ತೊಗೊಳಲ್ಲ ಅಂದರು. ನಮ್ಮ ಮನ್ಯಾಗೂ ಎಲ್ಲ ಹೊಂದಾಣಿಕೆ ಆಯ್ತು, ನಮಗೂ ಹೊಂದಾಣಿಕೆ ಆಯ್ತು ಆತು ಅಂತೇಳಿ ತೊಗೊಂಡು. ನಾಳೆ ಆಕಿ ಹುಡುಗಿ ಅಂತೂ ಗಂಡನ ಮನ್ಯಾಗ ಇರ್ತಾಳೆ. ಇನ್ನು ಈಕಿ ಹೆಣ್ಮಗಳು ಎಷ್ಟು ದಿನ ಇರ್ತಾಳೆ, ಇರುತನ ಇರ್ತಾಳೆ. ಇಲ್ಲದ ಕಾಲಕ್ಕೆ ಆತು ನಾವೇ ತೊಗೊಂಡ್ರಾತು ಅಂದಾಳೆ ಆಕಿ. ನಾ ಇಲ್ಲದ ಕಾಲಕ್ಕೆ ಮಾರಿ ನನ್ನ ಮಗಳಿಗೆ ರೊಕ್ಕ ಕೊಟ್ಟು ಹೋಕ್ಕೇನಿ ಸಾಯ್ತೀನಿ ಅಂತ ಹಿಂಗೆ ಅಂತ ಪಾಪ. ಏನು ಮಾಡೋದು ನಾನೇ ಬರ. ಅದಕ್ಕೆ ಅದಕ್ಕೆ ನಾವು ಇದನ್ನು ನಾವಷ್ಟೇ ತೊಗೊಂಡು. ಇರ್ಲಿ ಬಿಡ್ರಿ. ಅಲ್ಲ, ಈ ಒಬ್ರಿಗೆ ಏನೋ ಒಂದು ಸಹಾಯ ಆಕತ್ತಂದ್ರೆ ಮಾಡೋದು ಒಳ್ಳೇದು. ನನಗರ ಯಾರಿಗಾದ್ರೂ ಸ ನೋವು ಕಷ್ಟ ಅಂದ್ರೆ ಸಹಾಯ ಮಾಡ್ತೀನಿ ನಾನು. ಹ್ಞೂ ಒಂದು ಹೇಳ್ಬೇಕಂದ್ರೆ ಈ ಇದ್ರಾಗ ಈ ಜಗತ್ತಿನೊಳಗೆ ಒಬ್ಬರ ಥರ ಏಳು ಮಂದಿ ಇರ್ತಾರೆ ಅಂತ ಅಂತಾರೆ. ಅದನ್ನು ನೋಡ್ರಿಪ್ಪ, ನಿಮ್ಮನ್ನು ನೋಡಿ ಕರಿ ಆತ. ಅಲ್ಲ, ಅವು ಇಲ್ಲಿ ಹೇಳಿದ್ನಲ್ಲ ನಾನು ನಿಮ್ಗೆ, ನಮ್ಮೂರಾಗ ನಿಮ್ಗತೆನ ಒಬ್ಬಿದ್ದ ಅಂತೇಳಿ. ಹೌದೌದು ರೀ, ಮೊನ್ನೆ ನನಗೂ ಅದ ಆಗೈತಿ. ನಾನು ನೋಡಿ ಎಲ್ಲರೂ ಅದೇನೋ ಗಂಟೆ ಬಿದ್ದುಬಿಟ್ರು ರಮೇಶ ರಮೇಶ ಅಂತೇಳಿ. ನಾನು ತಲೆ ಕೆಟ್ಟು ಕುಂತ್ಬಿಟ್ಟೆ. ಹಂಗಾತು ನನ್ನ ಬಳೆ. ಸರಿ ಸರಿ ಆಯಿತು, ನೋಡೋಣ ನಡೀರಿ ಮನೆ. ನಡ್ರಿ, ಒಳಗೆ ಕರ್ಕೊಂಡು ಹೋಗ್ತೀನಿ. ಮತ್ತು ಒಂದು ಮಾತು ರೀ, ನಿಮ್ಗೆ ಮನೆಯೆಲ್ಲ ತೋರಿಸ್ತೀನಿ ನೋಡಿ ಆದ್ಮೇಲೆ ಅಗ್ರಿಮೆಂಟ್ ರೀ. ಈಗ ನೀವು ಮನೆ ಇದನ್ನು ಮಾಡ್ಕೊಂಡ್ರೆ ಒಂದು ವರ್ಷ ನಾವು ರೊಕ್ಕ ವಾಪಸ್ ಕೊಡೋದಿಲ್ಲ ರೀ. ಮತ್ತು ನೀವು ಬೇಕಾದಾಗಲಿ ಹರಿಬರಂ ಬರಲಿ ಏನೇ ಆಗಲಿ ನಾವು ಮಾತ್ರ ಒಂದು ವರ್ಷ ರೊಕ್ಕ ಕೊಡೋಂಗಿಲ್ಲ. ರೊಕ್ಕಕ್ಕೆ ಬಡ್ಡಿ ಇಲ್ಲ ಅಂತಾರೆ ಹಂಗೆ ಇದು ನೀವು ಮನೆಗೆ ಬಾಡಿಗಿಲ್ಲ, ಆ ರೀತಿ ಇರೋದು. ಮತ್ತು ನೋಡಿರಿ ಏನು ಮಾಡ್ತೀರಿ. ಆದರೂ ನೀವು ಒಟ್ಟು ಕಮ್ಮಿ ಮಾಡ್ಕೊಂಡ್ರೆ ಚಲೋ ಇತ್ತು. ದೀಡ್ ಲಕ್ಷ ರೂಪಾಯಿ ಅಂದ್ರೆ ಅದು ಇಂಥ ಹಂಚಿನ ಮನೆಗೆ. ಅಲ್ರಿ ಸರ, ನೋಡಾತಿರಲ್ಲ ನೀವು ಸುತ್ತಮುತ್ತ ಎಷ್ಟು ಚಂದ ತೋಟ ವಾತಾವರಣ ಮತ್ತು ಹಳ್ಳಿ ಮನೆ ನೋಡ್ರಿ ಎಷ್ಟು ಶಿಸ್ತಿಟ್ಟು ನಾವು. ಹಾಂ, ಇಲ್ಲೇ ಹಿತ್ಲ ನೋಡ್ರೆ ಗೊತ್ತಾಗತ್ತೆ ನಿಮಗೆ ಇದನ್ನ ಬಾಗ್ಲನ ರೋಡ ಎಷ್ಟು ಚಂದ ಐತಿ. ಮತ್ತು ನೀರಿನ ಸಮಸ್ಯೆ ಇಲ್ರಿ, ಹೊಲ್ದಾಗ ಮನೆ ಇರೋದಕ್ಕೆ ಬೋರಿಂದು ಐತಿ. ಮತ್ತು ನೀರು ನಿಮ್ಗೆ ಮನ್ಯಾಗ ಬರ್ತಾವೆ. ಹಿತ್ಲ ಒಳಗನ ಪೈಖಾನಿ ಬಚ್ಚಲ ಐತಿ. ಏನು ನಿಗ್ರಿಲ್ಲ ನೀವು ಹಿತ್ಲಾಗ ಇಲ್ಲಿ ಬಂದು ಅರ್ಬಿನೂ ಹಾಕೋಬೋದು, ಕುಂಡ್ರಬೋದು, ನಿಂದ್ರಬೋದು, ಮಕ್ಕಳನ್ನ ಓದಿಸ್ಬೋದು ಇಲ್ಲಿ ಕುಂಡ್ರಿಸಿ ಗಿಡದ ನೆರಳಿಗೆ. ಇಷ್ಟೆಲ್ಲ ವ್ಯವಸ್ಥೆ ಐತ್ರಿ. ಮತ್ತು ದೀಡ್ ಲಕ್ಷ ರೂಪಾಯಿ ಅಂದ್ರೆ ಒಂದು ವರ್ಷ ರೀಪ. ಇವತ್ತಿಗೇನ ಇವತ್ತು ಇದೇ ದಿನಕ್ಕನ ಮುಂದಿನ ವರ್ಷ ಹಾಂ ರೊಕ್ಕ ನಾವು ಕೈಯಾಗ ಕೊಡೋರು. ಅಲ್ಲಿವರೆಗೂ ಅದೇನೋ ಅಂತಾರಲ್ಲ, ರೊಕ್ಕಕ್ಕೆ ಬಡ್ಡಿಲ್ಲ, ಹ್ಞೂ ಮನೆ ಬಾಡ್ಗೆಗೆ ಬಾಡಿಗಿಲ್ಲ ಅನ್ನೋದು ಆ ರೀತಿ ಹೋಗೋದು ಜೀವನ. ಏನು ಮಾಡ್ತಾರೆ ನೋಡಿರಿ, ನಿಮಗೂ ಇರಾಕ ಒಂದು ಒಳ್ಳೆ ರೀತಿ ಮನೆ ಸಿಗ್ತೈತಿ. ನಾವು ರೊಕ್ಕ ಇಟ್ಟು ಬಡ್ಡಿ ಮಾಡ್ಕೊಂಡು ತಿಂತೀವಿ ಇಷ್ಟಲ್ಲ. ಆತು ಆತು ತಗೋರಿ, ಅಷ್ಟ ಮಾಡೋಣಂತ.
ಆಯಿತು, ನಾ ಸಂಜೆ ಮುಂದೆ ಬಂದು ನಿಮ್ಗೆ ರೊಕ್ಕ ಕೊಡ್ತೇನೆ. ಕೊಟ್ಟು ಆಮೇಲೆ ನಮ್ಮ ಮನೆ ನೋಡಿಕೊಂಡು ಮನ್ಯಾಗ ಇರ್ತೇನೆ ತಗೋರಿ. ಹ್ಞೂ ಆಯಿತು. ಅಂದಂಗೆ ಮೊದಲು ಇರೋ ಮನೆ ಯಾಕೆ ಬಿಡತ್ರಿ? ಮೊದಲು ಇರೋದು ಚಲೋ ಇತ್ತು ನೀವು ಬಾಡಿಗೆ ಮನೆ. ಚಲೋ ಇತ್ತು, ಸ್ವಲ್ಪ ಸಂದರ್ಭಗಳು ಸನ್ನಿವೇಶಗಳು ಹಂಗೆ ಬಂತ, ಹಂಗಾಗಿ ಬಿಟ್ಟು ಬನ್ನಿ. ಇನ್ನೇನು ಮಾಡೋಕ್ಕಾಗೋದಿಲ್ಲಲ್ಲ, ಹಂಗಾಯ್ತು ಸಂದರ್ಭ. ಕೆಲವು ಸನ್ನಿವೇಶಗಳು ಮನಸ್ಸಿಗೆ ನೋವು ಆಗುವಂಗೆ ಮಾಡಿಬಿಡ್ತಾವೆ. ಹ್ಞೂ ನಾನು ರೀ ಸರು ಇನ್ನು ಮನೆ ಬಾಡ್ಗೆ ನೋಡಿದ್ದು ರೀ, ಅಲ್ಲಿ ಎಲ್ಲರೂ ನನ್ನ ಗುರ್ತ ಹಿಡ್ದು ಅಕ್ಕಿ ಗಂಡ ಅಕ್ಕಿ ಗಂಡ ಅನ್ನೋದಕ್ಕೆ ಮನೇನ ಬಿಟ್ಟು ಬನ್ನಿ ನಾನು. ಹಂಗಾಗಿ ಎಲ್ಲಿ ಮತ್ತೆ ಅದಕ್ಕೆ ಈ ಕಡೆ ಹೊಲದಾಗ ಬಂದು ಉಳಿಯಾಕತ್ತೇನೆ. ಇಲ್ಲಿ ಯಾರ್ದು ನಿಗ್ರಿಲ್ಲ ಏನಿಲ್ಲ.